ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸಕ್ಕೆ.
ಏನಿದು?
ನೋಟಿಸ್.
ನೋಟಿಸಾ? ನನಗೆ ಯಾಕ್ರಿ?
ಡಿಪಾರ್ಟ್ಮೆಂಟ್ ವೆಹಿಕಲ್ ಇರೋದು ಸರ್ಕಾರಿ ಕೆಲಸಕ್ಕೆ, ತರಕಾರಿ ತರಕಲ್ಲ. ತಪ್ಪು ಮಾಡಿದವ್ರು ಯಾರೇ ಆಗಿರ್ಲಿ ಫೈನ್ ಕಟ್ಟಲೇಬೇಕು.
ಅವತ್ತು ಸಾಂಗ್ಲಿಯಾನ ಚಿತ್ರದ ಪೊಲೀಸ್ ಪಾತ್ರಧಾರಿ ಶಂಕರ್ ನಾಗ್ ಆ ಡೈಲಾಗ್ ಹೇಳಿದ್ರು. ಬಟ್ ನಾನಿವತ್ತು ಮತ್ತೊಂದು ರೀತಿ ಡೈಲಾಗ್ ಹೇಳಬೇಕಾಗತ್ತೆ. ಡಿಪಾರ್ಟ್ಮೆಂಟ್ ವೆಹಿಕಲ್ ಇರೋದು ಪೊಲೀಸ್ ಕೆಲಸಕ್ಕೆ, ರೇಷನ್ ತರೋಕಲ್ಲ.
ಎಲ್ಲರಿಗೂ ಒಂದೇ ಮೆಸೇಜ್, ಸಿಂಗಲ್ ಲಾ ಏನಿರುತ್ತದೆ ಅದ್ರ ಪ್ರಕಾರನೇ ಹೋಗುತ್ತೆ. ಕಾನೂನು ಬಿಟ್ಟು ಬೇರೆದೇನಾದರೂ ಮಾಡಿಕೊಂಡು ಬರೋಕ್ಕೆ ನನ್ನ ಹತ್ರ ಬಂದಿದ್ದರೆ ನಾನು ಯಾರನ್ನೂ ಬಿಡಲ್ಲ. And I will take very strict action.
ವೀಕ್ಷಕರೇ, ಈ ಮೇಲಿನ ಎಲ್ಲ ಮಾತುಗಳನ್ನು ನೀವು ಕೇಳಿಸ್ಕೊಂಡ್ರಿ ಅಲ್ವಾ? ಒಂದು ಕಾಲದಲ್ಲಿ ತುಂಬ ಪಾಪ್ಯುಲರ್ ಆಗಿದ್ದ ದಿವಂಗತ ಶಂಕರ್ನಾಗ್ ಸಿನಿಮಾದಲ್ಲಿ ಪೊಲೀಸ್ ಇಲಾಖೆ ಅಂದರೆ ಹೀಗಿರಬೇಕು ಅನ್ನುವಂತೆ ಕಾನೂನು ಪಾಲನೆ ಮಾಡಿದ್ದ ಸಾಂಗ್ಲಿಯಾನ ಸಿನಿಮಾದ ಡೈಲಾಗ್. ಮತ್ತೊಂದು, ತುಮಕೂರು ಜಿಲ್ಲಾ SP Ashok K Venkat ಬಂದ ಆರಂಭದಲ್ಲೇ Belagere News ಜೊತೆ ಮಾತನಾಡುತ್ತಾ ಕಾನೂನು ಎಲ್ರಿಗೂ ಒಂದೇ ಅನ್ನೋ ಮೆಸೇಜ್ ಪಾಸ್ ಮಾಡಿದ್ರು. ಕಾನೂನು ಉಲ್ಲಂಘನೆ ಮಾಡೋರು ಯಾರೇ ಆದರೂ ಅವ್ರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ತಗೋತಾನೆ ಎಂದಿದ್ರು. ಇದೀಗ ಇಲಾಖೆಗೆ ಸಂಬಂಧಿಸಿದ ಘಟನೆಯೊಂದನ್ನು ಅವರ ಗಮನಕ್ಕೆ ತರುವ ಯತ್ನ ಮಾಡ್ತೇನೆ. ನೋಡೋಣ ಅಶೋಕ್ ಅವರು ಅದೇನು ಆಕ್ಷನ್ ಮಾಡ್ತಾರೆ ಅನ್ನೋದನ್ನ. ಇಂದು ಅಂದ್ರೆ ಸೆಪ್ಟೆಂಬರ್ 10ರ ಮಂಗಳವಾರ ತುಮಕೂರು ಹೊರವಲಯದ APMC ಮಾರುಕಟ್ಟೆ ಬಳಿ ಇರುವ ಬಾಲಾಜಿ ಎಂಟರ್ಪ್ರೈಸಸ್ ಅನ್ನೋ ರೇಷನ್ ಅಂಗಡಿ ಮುಂದೆ ಸುಮಾರು 10:45ರ ಸಮಯ ಅನಿಸುತ್ತೆ. ಪೊಲೀಸ್ ಜೀಪ್ ಒಂದು ಬಂದು ನಿಂತು ಬಿಡುತ್ತೆ. ನಾನು ಕುತೂಹಲದಿಂದ ಯಾವುದೋ ಪ್ರಕರಣ ಸಂಬಂಧ ಪೊಲೀಸರು ಬಂದಿರಬೇಕು ಅಂತ ನೋಡ್ತಾ ನಿಂತೆ. ಬಂದ ಆಸಾಮಿ ಪೊಲೀಸಪ್ಪ ಸೀದಾ ರೇಷನ್ ಅಂಗಡಿಗೆ ಹೋದವನೇ ಕೆಲ ವಸ್ತುಗಳನ್ನು ಖರೀದಿ ಮಾಡಿ ಚಕ ಚಕ ಅಂತ ದುಡ್ಡು ಎಣಿಸಿ ಹಣ ಪಾವತಿ ಮಾಡಿ ಸ್ಟೈಲಾಗಿ ಅಂಗಡಿ ಕೆಲಸದ ಸಿಬ್ಬಂದಿ ಹೆಗಲ ಮೇಲೆ ರೇಷನ್ ಬ್ಯಾಗ್ ಹೊರಿಸಿಕೊಂಡು ಬಂದು ಜೀಪ್ ಹಿಂಭಾಗದ ಡಿಕ್ಕಿಗೆ ಹಾಕ್ಸಿದ್ರು. ನಾನು ಇದೇನು ಸರ್ಕಾರಿ ವಾಹನ ಸರ್ಕಾರಿ ಕೆಲಸಕ್ಕಷ್ಟೇ ಬಳಕೆಯಾಗಬೇಕು, ರೇಷನ್ ತರೋಕ್ಕೂ ಇದೇ ವಾಹನ ಬಳಸ್ತಾರಾ ಅಂದ್ಕೊಂಡು ಆ ಘಟನೆ ವಿಡಿಯೋ ಮಾಡಿದೆ. ಆಗ ಪೊಲೀಸಪ್ಪನಿಗೆ ಯಾವ ಸ್ಟೇಷನ್ ಸರ್ ಅಂದೆ. ಅದಕ್ಕವರು ರೂರಲ್ PS ಅಂದರು. ನಿಮ್ಮ ಹೆಸರು ಅಂದೆ. ದಿಲೀಪ್ ಅಂದರು. ಅದೇ ವೇಗದಲ್ಲಿ ಯಾಕೆ ಬಾಸ್ ವಿಡಿಯೋ ಅಂದರು. ಸರ್ಕಾರಿ ವಾಹನ ರೇಷನ್ ತರೋಕ ಇರೋದು, ಅದಕ್ಕೆ ವಿಡಿಯೋ ಅಂದೆ. ಪೊಲೀಸಪ್ಪ ಸೀದಾ ಹೋಗಿ ಡ್ರೈವರ್ ಸೀಟಲ್ಲಿ ಕೂತು ಹೊರಡೋಕೆ ಶುರು ಮಾಡಿದ್ರು. ನಾನು ಸರ್ ಈ ರೇಷನ್ ನಿಮ್ಗ ನಿಮ್ಮ ಇನ್ಸ್ಪೆಕ್ಟ್ರಿಗ ಅಂದೆ. ಉತ್ತರಿಸದೆ ಮಗುಮ್ಮಾಗಿ ಕುಳಿತಿದ್ದ ಪೊಲೀಸಪ್ಪ ಮೊದಲೇ ಹೆಸರು ಹೇಳಿದ್ರು. ಹಾಗಾಗಿ ದಿಲೀಪ್ ಅವರೇ ಯಾರಿಗ್ ರೇಷನ್ ಅನ್ನುವಷ್ಟರಲ್ಲೇ ಅಲ್ಲಿಂದ ಕಾಲ್ಕಿತ್ರು.
ಯಾವ ಸ್ಟೇಷನ್ ಸರ್? ಯಾವ ಸ್ಟೇಷನ್ನು? ಹಾಂ, ನಿಮ್ಮ ಹೆಸರೇನು?
ದಿಲೀಪ್ ಅಂತ.
ಸರ್ಕಾರಿ ವಾಹನನ ರೇಷನ್ ತರಕ್ಕೆ ತಂದಿದ್ದೀರಲ್ಲ, ಅದಕ್ಕೆ. ಯಾರಿಗೆ, ನಿಮ್ಗ ಇನ್ಸ್ಪೆಕ್ಟ್ರಿಗ? ದಿಲೀಪ್, ನಿಮ್ಗ ಇನ್ಸ್ಪೆಕ್ಟ್ರಿಗ? ಹಾಂ, ದಿಲೀಪ್ ಅವರೇ. ನೋಡಿ ಸ್ವಾಮಿ, ಸರ್ಕಾರಿ ವಾಹನವನ್ನ ಸ್ವಂತ ಕೆಲಸಕ್ಕೆ ಬಳಸಬಹುದಾ SP Ashok K Venkat ಅವರೇ? ಒಮ್ಮೆ ಸುದ್ದಿ ನೋಡಿ ನೀವೇ ಸ್ಪಷ್ಟನೆ ನೀಡಿ. ವಿಶೇಷ ಸೂಚನೆ, ಕೆಲವರು ಹೇ ಬಿಡಪ್ಪ ಅದೇನ್ ದೊಡ್ಡ ಗನಂದಾರಿ ಕೆಲಸ ಅಂದ್ಕೋಬಹುದು. ಮತ್ತೆ ಕೆಲವರು ಅವರೊಬ್ರೇನ ಹೀಗೆ ಮಾಡಿರೋದು, ಇಲಾಖೆಯಲ್ಲಿ ಮಸ್ತು ಜನ ತಮ್ಮ ಮಕ್ಕಳನ್ನ ಶಾಲೆಗೆ ಬಿಡೋಕೆ ಮನೆಯವರನ್ನ ಇನ್ನೆಲ್ಲಿಗೋ ಖಾಸಗಿ ಕಾರ್ಯಕ್ರಮಗಳಿಗೆ ಕರ್ಕೊಂಡೋಗೋದಕ್ಕೆ ಈ ವಾಹನವನ್ನ ಬಳಸೋದನ್ನ ದಿನನಿತ್ಯ ನಾವು ನೋಡಿದೀವಪ್ಪ ಅಂತ ಕೊಂಕು ಮಾತಾಡಬಹುದು. ಹೀಗೆ ಸರ್ಕಾರಿ ವಾಹನ ಸ್ವಂತ ಚಾಕರಿಗೆ ಬಳಸುವ ಘಟನೆ ನಿಮ್ಮ ಕಣ್ಮುಂದೆ ನಡೆದ್ರೆ ತಕ್ಷಣ ನೀವು ನಿಮ್ಮ ಮೊಬೈಲ್ ತೆಗೆದು ವಿಡಿಯೋ ಮಾಡಿ ನಮಗೆ ಕಳಿಸಿ, ಇಲ್ಲ ನೀವೇ ಪ್ರಶ್ನೆ ಮಾಡಿ. ಇಂತಹ ಕಾನೂನು ಬಾಹಿರ ಕೆಲಸಗಳಿಗೆ ಕಡಿವಾಣ ಹಾಕಿ ಆಯ್ತಾ? ನನ್ನ ಕಣ್ಣಿಗೆ ಕಂಡ ಈ ಘಟನೆ ನಿಮ್ಮ ಮುಂದೆ ಇಟ್ಟೆ ಅಷ್ಟೇ. SP ಅವರು ಯಾವ ಆಕ್ಷನ್ ಮಾಡ್ತಾರೆ ನಾವು ನೀವು ಎಲ್ಲರೂ ಕಾದು ನೋಡೋಣ ಆಯ್ತಾ? ಯಾವ ಸ್ಟೇಷನ್ ಸರ್? ಯಾವ ಸ್ಟೇಷನ್ನು? ಹಾಂ, ನಿಮ್ಮ ಹೆಸರೇನು? ಸರ್ಕಾರಿ ವಾಹನನ ರೇಷನ್ ತರಕ್ಕೆ ತಂದಿದ್ದೀರಲ್ಲ, ಅದಕ್ಕೆ. ಯಾರಿಗೆ, ನಿಮ್ಗ ಇನ್ಸ್ಪೆಕ್ಟ್ರಿಗ? ದಿಲೀಪ್, ನಿಮ್ಗ ಇನ್ಸ್ಪೆಕ್ಟ್ರಿಗ? ದಿಲೀಪ್ ಅವರೇ. Bureau report, Belagere news.